Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವರೇಟ್ ಚಾನೆಲ್ ladies club. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಇದೆ because ನಮ್ಮ ಚಾನೆಲ್ ನಲ್ಲಿ ನಾನು ಫಸ್ಟ್ ಟೈಮ್ give away ಮಾಡ್ತಾ ಇದ್ದೀನಿ. ಇವಾಗ give away announcement ಮಾಡೋದಕ್ಕಿಂತ ಮುಂಚೆ ನೀವು ಚಾನೆಲ್ಗೆ ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಅಂದ್ರೆ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ಮೇಲೆ ಆದಷ್ಟು ಬೇಗ ನೀವು ನನ್ನ ವಿಡಿಯೋಸ್ ಅನ್ನ ನೋಡಬಹುದು. ಈ give away contest ನಲ್ಲಿ ನಿಮ್ಗೆ ಇಷ್ಟವಾದ Jewellery Set ಅನ್ನ ನೀವು ಪಡಿಬಹುದು. ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂದ್ರೆ ತುಂಬಾ ಈಸಿ ಇದೆ, ಕೇವಲ ಎರಡು ಸ್ಟೆಪ್ಸ್ ಇದೆ. ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಮ್ಮ Facebook ಪೇಜ್ ಲಿಂಕ್ ಕೊಡ್ತಾ ಇದ್ದೀನಿ, ಅದನ್ನು ನೀವು ಲಿಂಕ್ ಅನ್ನ ಚೆಕ್ ಮಾಡಿ Facebook ಪೇಜ್ ಅನ್ನ ಲೈಕ್ ಮಾಡಬೇಕು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಹದಿನಾರು Jewellery ಸೆಟ್ಸ್ ಲಿಂಕ್ ಕೊಡ್ತಾ ಇದ್ದೀನಿ. ಆ ಎಲ್ಲಾ ಲಿಂಕ್ಸ್ ಅನ್ನ ಚೆಕ್ ಮಾಡಿ ನಿಮ್ಗೆ ಅದರಲ್ಲಿ ಯಾವ ಜ್ಯುವೆಲರಿ ಇಷ್ಟ ಆಗುತ್ತೆ ಆ ಜ್ಯುವೆಲರಿ ನಂಬರ್ ಮತ್ತೆ ನಿಮ್ ಹೆಸರು ಈ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲಿ ಟೈಪ್ ಮಾಡಬೇಕು. ಇವಾಗ ಕಮೆಂಟ್ ಮಾಡಿದ ಜನರಲ್ಲಿ ಒಬ್ರನ್ನ ಲಕ್ಕಿ ವಿನ್ನರ್ ಅಂತ ಸೆಲೆಕ್ಟ್ ಮಾಡಿ ಅವ್ರಿಗೆ ಇಷ್ಟವಾದ Jewellery Set ಅನ್ನ ನಾವು ಕೊಡ್ತಾ ಇದ್ದೀವಿ. ಮತ್ತೆ ಈ ಕಮೆಂಟ್ ಮಾಡೋ ಟೈಮ್ ಪೀರಿಯಡ್ ಏನಿದೆ ಅಂದ್ರೆ ನಾಳೆ ಸಂಡೇ ಭಾನುವಾರ ಸಂಜೆವರೆಗೆ ನೀವು ಕಮೆಂಟ್ ಮಾಡಬಹುದು. ಸೊ ಆದಷ್ಟು ಜಾಸ್ತಿ ಜನ ನೀವು ಪಾರ್ಟಿಸಿಪೇಟ್ ಮಾಡಿ ಈ ವಿಡಿಯೋನ ನಿಮ್ ಫ್ರೆಂಡ್ಸ್, ನಿಮ್ ರಿಲೇಟಿವ್ಸ್, ನಿಮ್ ಪೂರ್ತಿ ಸರ್ಕಲ್ ನಲ್ಲಿ ಆದಷ್ಟು ಜಾಸ್ತಿ ಶೇರ್ ಮಾಡಿ, because ಅವರೆಲ್ಲರೂ ಕೂಡ ಈ ಗಿವ್ ಅವೇ ನಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು, because ಇದು ಫ್ರೀ ಆಫ್ ಕಾಸ್ಟ್ ಇದೆ.